Koo Koo TV.
Himmatpur ಎಂಬ ಊರಿತ್ತು. ಅಲ್ಲಿ ಸುಷ್ಮಾ ತನ್ನ ಮಗ ಮತ್ತೆ ಸೊಸೆ ಜೊತೆ ವಾಸಿಸ್ತಾ ಇದ್ಲು. ಸುಷ್ಮಾ ಮನೇಲಿ ಮಕ್ಕಳಿಗೆ ಟ್ಯೂಷನ್ ಹೇಳ್ತಾ ಇದ್ಲು. ಸುಷ್ಮಾಳಿಗೆ ಮಕ್ಕಳಿಗೆ ಪಾಠ ಹೇಳೋದಂದ್ರೆ ತುಂಬಾನೇ ಇಷ್ಟ. ಮಕ್ಕಳೇ, ಸ್ಕೂಲಲ್ಲಿ ನಿಮ್ಮೆಲ್ರೂ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆ?
ತುಂಬಾ ಚೆನ್ನಾಗಿ ಆಗ್ತಾ ಇದೆ ಮೇಡಮ್ ಅವರೇ. ಆದ್ರೆ ಇತ್ತೀಚೆಗೆ ಕಾಲ್ಗೆ ತುಂಬಾ ನೋವಾಗ್ತಾ ಇದೆ.
ಪುಟ್ಟ, ನನ್ಗರ್ಥ ಆಗುತ್ತೆ. ಆದ್ರೆ ಓದನ್ನೋದು ಜೀವನದಲ್ಲಿ ತುಂಬಾನೇ ಮುಖ್ಯ. ನಾವದನ್ನ ಕಷ್ಟಪಟ್ಟು ಓದ್ಲೇಬೇಕು. ಸ್ಕೂಲ್ಗೆ ದಿನಾಲೂ ಹೋಗ್ಬೇಕು. ಎಲ್ರಿಗೂ ಅರ್ಥ ಆಯ್ತಾ? ಹಾ ಮೇಡಮ್.
ಹಾ ಮೇಡಮ್ ಅವರೇ.
ಆ ಊರಿನಲ್ಲಿ ಟ್ರೈನ್ ಮತ್ತೆ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಆ ಊರಿನ ದಾರಿ ತುಂಬಾನೇ ಹಾಳಾಗಿತ್ತು. ಜನರು ಎತ್ತಿನ ಗಾಡಿನ ತಗೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾಗಿತ್ತು. ಸುಷ್ಮಾನ ಮಗ ರಾಹುಲ್ ಸ್ವೀಟ್ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದ. ಒಂದಿನ ರಾಹುಲ್ ಸುಸ್ತಾಗಿ ಮನೆಗೆ ಬಂದ. ಮತ್ತೆ ಅವನ ಹೆಂಡತಿಗೆ ಹೇಳ್ತಾನೆ,
ದಿನಾಗ್ಲೂ ಇದೇ ಕೆಲಸ ಆಗೋಗಿದೆ. ಬೆಳಿಗ್ಗೆ ಎದ್ದೇಳು, ನಡ್ಕೊಂಡು ಹೋಗು, ಆಮೇಲೆ ಕೆಲಸ ಮಾಡು, ಮತ್ತೆ ಕೆಲಸ ಮುಗಿದ್ಮೇಲೆ ವಾಪಸ್ ಇಷ್ಟೊಂದು ದೂರ ನಡ್ಕೊಂಡೇ ಬರಬೇಕು. ಇನ್ ಮುಂದೆ ನನ್ನ ಕೈಲಿ ಇದೆಲ್ಲ ಆಗೋದಿಲ್ಲ.
ಈ ಊರಲ್ಲಿ ಓಡಾಡೋದಕ್ಕೆ ಏನ್ ವ್ಯವಸ್ಥೆ ಇದೆ? ಟ್ರೈನ್ ವ್ಯವಸ್ಥೆನೂ ಇಲ್ಲ, ಆಟೋ ಕೂಡ ಇಲ್ಲ. ನಾವ್ ಇಲ್ಲಿಂದ ಹೋಗಿ ನಮ್ಮ ಅಮ್ಮನ ಮನೆಯಲ್ಲಿ ಹೋಗಿರೋಣ. ಅಲ್ಲಿ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ.
ನೀನ್ ಹೇಳ್ತಿರೋದೇನೋ ಸರಿಯಾಗಿದೆ, ಆದ್ರೆ ಮಮ್ಮಿಗೆ ಈ ಊರಿಂದ ಅಲ್ಲಿಗೆ ತುಂಬಾ ದೂರ ಆಗುತ್ತೆ. ಅವರು ಬರೋದಕ್ಕೆ ಒಪ್ಕೊಳ್ಳಲ್ಲ.
ಅತ್ತೆ ಬರ್ಲಿಲ್ಲ ಅಂದ್ರೆ ಏನಾಯ್ತು? ನಾವು ಹೋಗೋಣ. ಎಲ್ಲಿವರೆಗೂ ಈ ಊರಲ್ಲಿ ಈ ತರ ನಾವು ಸಾಯ್ಬೇಕಾಗುತ್ತೆ?
ಸರಿ, ನಾನು ತಾಯಿ ಹತ್ರ ಒಂದ್ಸಲ ಕೇಳಿ ನೋಡ್ತೀನಿ. ಅವರು ಬರಕ್ ಒಪ್ಕೊಳ್ಳಿಲ್ಲ ಅಂದ್ರೆ ನಾವಿಬ್ರೇ ಈ ಊರ್ನ ಬಿಟ್ಟು ಅಲ್ಲಿಗೆ ಹೊರಟೋಗ್ಬಿಡೋಣ. ಹೇಗಿದ್ರು ಅವ್ರಿಗೆ ಅಪ್ಪನ ಹೆಸರಲ್ಲಿ ಬರ್ತಿದ್ದ ಪೆನ್ಷನ್ ನಿಂತು ಹೋಗಿದೆ. ಇನ್ ಮುಂದೆ ಇಲ್ಲಿ ಉಳ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ.
ರಾಹುಲ್ ಮತ್ತೆ ಮನೀಷಾ ಸುಷ್ಮಾ ಜೊತೆ ಮಾತಾಡಕ್ಕೆ ಬರ್ತಾರೆ.
ಅಮ್ಮ, ನಮ್ಮಿಬ್ರಿಗೂ ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು.
ಹೇಳು ಮಗನೇ, ಏನ್ ಮಾತಾಡ್ಬೇಕಿತ್ತು ಅಂತ?
ನಾನು ಮತ್ತೆ ಮನುಷ್ಯ ಏನ್ ಅನ್ಕೊಂಡಿದೀವಿ ಅಂದ್ರೆ, ನಾವೆಲ್ಲ ಅವ್ರ ತವ್ರ ಮನೆಗೆ ಹೋಗಿ ಉಳ್ಕೋಬೇಕು ಅಂತ. ಅಲ್ಲಿ ಟ್ರೈನ್, ರಿಕ್ಷಾ ಮತ್ತೆ ಬಸ್ ಎಲ್ಲ ವ್ಯವಸ್ಥೆ ಕೂಡ ಇದೆ. ಮತ್ ನಾವಲ್ಲಿ ಆರಾಮವಾಗಿ ಜೀವನ ಮಾಡ್ಬೋದು.
ಮಗನೇ, ನೀನೇನ್ ಹೇಳ್ಬೇಕು ಅನ್ಕೊಂಡಿದೀಯೋ ಅದನ್ನ ವಿವರವಾಗಿ ಹೇಳು.
ನಾವ್ ಏನ್ ಅನ್ಕೋತಾ ಇದೀವಿ ಅಂದ್ರೆ, ನೀವು ಕೂಡ ನಮ್ ಜೊತೆ ಬರ್ಬೇಕು.
ಮಗನೇ, ನಾನು ನಿನಗೆ ಮೊದಲೇ ಹೇಳಿದ್ದೆ ಅಲ್ವಾ, ನಾನು ಈ ಊರು ಬಿಟ್ಟು ಎಲ್ಲೂ ಬರಲ್ಲ ಅಂತ. ಇಲ್ಲಿರೋ ಮಕ್ಕಳಿಗೆ ಶಿಕ್ಷಣ ಕೊಡೋದಂದ್ರೆ ಅದು ನನ್ನ ಕೆಲಸ. ನಿಮ್ಮಪ್ಪ ಮತ್ತೆ ನಾನು ಇಡೀ ಜೀವನ ಈ ಮನೆಯಲ್ಲೇ ಕಳೆದಿದ್ದೀವಿ.
ಆದ್ರೆ ಅತ್ತೆ, ನಮ್ ಇಡೀ ಜೀವನ ಇಲ್ಲಿರಕ್ಕೆ ಇಷ್ಟ ಇಲ್ಲ. ಈ ಮನೆ ಚೆನ್ನಾಗಿಲ್ಲ ಮತ್ತೆ ಈ ಊರು ಕೂಡ ಚೆನ್ನಾಗಿಲ್ಲ. ಪ್ರತಿದಿನ ಇವರು ಸುಸ್ತಾಗಿ ಮನೆಗ್ ಬರ್ತಾರೆ. ನಾನ್ ಅವ್ರನ್ನ ಹೀಗ್ ನೋಡಕ್ಕಾಗಲ್ಲ ಅತ್ತೆ. ನನ್ನನ್ನ ಕ್ಷಮಿಸ್ಬಿಡು, ನಾನ್ ಈ ಮನೇನ ಬಿಟ್ಟು ಎಲ್ಲೂ ಬರಲ್ಲ.
ಸರಿ ಅಮ್ಮ, ನೀವಿಲ್ಲೇ ಇದ್ಬಿಡಿ. ನಾನು ಮತ್ತೆ ಮನೀಷಾ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ.
ರಾಹುಲ್ ತನ್ನ ಅಮ್ಮನ್ನ ಬಿಟ್ಟು ಮನೀಷಾ ಜೊತೆಗೆ ಮನೀಷಾ ತವ್ರ ಮನೆಗೆ ಹೋಗ್ತಾನೆ. ಇಲ್ಲಿ ಸುಷ್ಮಾ ಬೇಜಾರ್ ಮಾಡ್ಕೊಂಡು ತನ್ನ ಮನೆ ಮುಂದೆ ಇರೋ ಮರದ ಕೆಳಗಡೆ ಕುತ್ಕೊಂಡು ಅಳ್ತಾ ಇರ್ತಾಳೆ. ಮತ್ತೆ ಅಳ್ತಾ ಹೇಳ್ತಾಳೆ, ನೀವು ನನ್ನನ್ನ ಬಿಟ್ಟು ಯಾಕೆ ಹೊರಟು ಹೋದ್ರಿ? ನಾನೀಗ ಪೂರ್ತಿಯಾಗಿ ಒಬ್ಬಂಟಿಯಾಗಿದ್ದೀನಿ. ಮೊದಲು ನೀವು ನನ್ನನ್ನ ಬಿಟ್ಟು ಹೋದ್ರಿ, ಆದ್ರೆ ಈಗ ನಮ್ಮ ಮಗ ರಾಹುಲ್ ನನ್ನನ್ನ ಬಿಟ್ಟು ಹೋದ. ಈ ಊರಲ್ಲಿ ರೈಲುಗಳ ವ್ಯವಸ್ಥೆ ಇದ್ದಿದ್ರೆ ಆಗ ನನ್ನ ಮಗ ಮತ್ತೆ ನನ್ನ ಸೊಸೆ ನನ್ನನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ. ಸುಷ್ಮಾ ತನ್ನ ಗಂಡ ಮತ್ತೆ ಮಗನ್ನ ನೆನೆಸ್ಕೊಂಡು ಆ ಮರದ ಕೆಳಗಡೆ ಅಳ್ತಾ ಇದ್ಲು. ಆಗ ಆಕಾಶದಿಂದ ಒಬ್ಳು ಮಾಂತ್ರಿಕೆ ಆ ಮರದ ಮೇಲ್ಗಡೆಯಿಂದ ಹೋಗ್ತಾ ಇದ್ಲು. ವಾವ್, ಇವತ್ತು ಆಕಾಶ ಎಷ್ಟೊಂದು ಚೆನ್ನಾಗಿದೆ. ಈ ತರ ಆಕಾಶದಲ್ಲಿ ಹಾರೋದು ನನಗೆ ತುಂಬಾನೇ ಇಷ್ಟ. ಆಗ ಮಾಂತ್ರಿಕೆಗೆ ಸುಷ್ಮಾ ಅಳೋ ಶಬ್ದ ಕೇಳಿಸುತ್ತೆ. ಅಯ್ಯೋ, ಇಂಥ ಒಳ್ಳೆ ವಾತಾವರಣದಲ್ಲಿ ಅಳೋ ಶಬ್ದ ಯಾರ್ದು? ಆ ಮಾಂತ್ರಿಕೆ ಸುಷ್ಮಾ ಅಳೋದನ್ನ ನೋಡಿ ಅವಳ ಹತ್ರ ಬರ್ತಾಳೆ. ಅಮ್ಮ, ನಿಮ್ಗೇನಾಯ್ತು? ನೀವ್ ಯಾಕೆ ಅಳ್ತಾ ಇದ್ದೀರಾ? ನನ್ನತ್ರ ಹೇಳಿ, ನನ್ನಿಂದ ನಿಮ್ಗೇನಾದ್ರೂ ಹೆಲ್ಪ್ ಆಗ್ಬೋದು. ಹೌದು, ನೀವು ಯಾರು? ನಾನೊಬ್ಳು ಮಾಂತ್ರಿಕೆ, ಜಾದೂಪುರದಿಂದ. ಈಗ ಹೇಳಿ ಅಮ್ಮ, ನೀವು ಯಾಕೆ ಅಳ್ತಾ ಇದ್ರಿ ಅಂತ. ಈ ಊರಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ನನ್ ಮಗ ರಾಹುಲ್ ಮತ್ತೆ ನನ್ ಸೊಸೆ ಅವ್ರ ಅಮ್ಮನ ಮನೆಯಲ್ಲಿ ಇರೋಕಂತ ಹೊರಟು ಹೋದ್ರು. ಈ ಊರಲ್ಲಿ ಟ್ರೈನ್ ವ್ಯವಸ್ಥೆ ಇದ್ದಿದ್ರೆ ನನ್ ಮಗ ನನ್ನನ್ನ ಬಿಟ್ಟು ಹೊರಟು ಹೋಗ್ತಾ ಇರ್ಲಿಲ್ಲ. ಮತ್ತೆ ಊರಿನ ಮಕ್ಕಳು ಕೂಡ ಸ್ಕೂಲಿಗೆ ಸರಿಯಾದ ಸಮಯಕ್ಕೆ ಹೋಗ್ತಾ ಇದ್ರು, ಮತ್ತೆ ಯಾವ ತೊಂದರೆ ಇಲ್ದೇನೆ ಹೋಗ್ತಿದ್ರು. ಇದನ್ನ ತಗೊಳ್ಳಿ, ಈ ಬಾಕ್ಸಲ್ಲಿ ಜಾದೂಪುರದ ಮಣ್ಣಿನಿಂದ ಮಾಡಿದ ಕ್ಲೇ ಇದೆ. ಇದನ್ನ ಎಲ್ರೂ ಕ್ಲೇ ಅಂತ ಹೇಳ್ತಾರೆ. ಇದು ಅಂತಿಂತ ಕ್ಲೇ ಅಲ್ಲ. ಇದನ್ನ ನೀವು ಏನ್ ಮಾಡ್ತೀರೋ ಅದು ತನ್ನಿಂತಾನೇ ಆಕಾರ ಪಡ್ಕೊಂಡು ಅದು ಹಾಗೇನೆ ಕಾರ್ಯನಿರ್ವಹಿಸುತ್ತೆ. ಆ ವಸ್ತು ನಿಜ ರೂಪದಲ್ಲಿ ಸೃಷ್ಟಿಯಾಗುತ್ತೆ. ಆದ್ರೆ ಗಮನ ಇರ್ಲಿ, ಇದನ್ನ ತಪ್ಪಾಗಿ ಉಪಯೋಗ ಮಾಡಿದ್ರೆ ಆ ವ್ಯಕ್ತಿಯ ಪರಿಸ್ಥಿತಿ ತುಂಬಾನೇ ಹಾಳಾಗುತ್ತೆ. ಮಾಂತ್ರಿಕೆ, ನಿನಗೆ ನನ್ನ ಕಡೆಯಿಂದ ತುಂಬಾನೇ ಧನ್ಯವಾದಗಳು. ಈ ವಯಸ್ಸಾದ ಮುದುಕಿಗೆ ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳು. ಪರವಾಗಿಲ್ಲ, ಇದು ನನ್ನ ಕರ್ತವ್ಯ ಅಮ್ಮ.
ಇಷ್ಟ್ ಹೇಳಿ ಆ ಮಾಂತ್ರಿಕೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಮತ್ತೆ ಸುಷ್ಮಾ ಆ ಕ್ಲೇನ ತಗೊಂಡು ಮನೆ ಒಳಗಡೆ ಬರ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಅವಳು ಆ ಮರದ ಕೆಳಗಡೆ ಕುತ್ಕೊಂಡು ಆ ಕ್ಲೇಯಿಂದ ಒಂದು ಟ್ರೈನನ್ನ ರೆಡಿ ಮಾಡ್ತಾಳೆ. ಆ ಟ್ರೈನ್ ಪೂರ್ತಿಯಾಗಿ ರೆಡಿ ಆದ್ಮೇಲೆ ಆ ಟ್ರೈನ್ ಆಕಾರದಲ್ಲಿ ತುಂಬಾನೇ ದೊಡ್ಡದಾಗುತ್ತೆ. ಆಗ ಊರಿನ ಜನರಲ್ಲಿ ಬಂದು ಆ ಟ್ರೈನನ್ನ ನೋಡ್ತಾರೆ ಮತ್ತೆ ಮುಖ್ಯಸ್ಥರು ಕೂಡ ಅಲ್ಲಿ ಬರ್ತಾರೆ.
ಈ ಟ್ರೈನ್ ಅಂತೂ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ, ಆದ್ರೆ ಇದು ಓಡುತ್ತಾ ಇಲ್ವಾ?
ನೀವು ಸ್ವತಃ ಅದರಲ್ಲಿ ಕೂತ್ಕೊಂಡು ನೋಡಿ ಮುಖ್ಯಸ್ಥರೇ. ಊರಿನ ಜನರು ಆ ಟ್ರೈನಲ್ಲಿ ಕೂತ್ಕೋತಾರೆ ಮತ್ತೆ ಆ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ಇದನ್ನ ನೋಡಿ ಊರಿನ ಜನರು ಸುಷ್ಮಾಳನ್ನ ತುಂಬಾನೇ ಹೊಗಳ್ತಾರೆ ಮತ್ತೆ ಇಡೀ ಊರಲ್ಲಿ ಆ ಟ್ರೈನನ್ನ ಮುದುಕಿಯ ಜಾದೂ ರೈಲ್ ಗಾಡಿ ಅಂತ ಕರೀತಾರೆ. ನಾನು ಈ ಕ್ಲೇಯಿಂದ ಇನ್ನೊಂದು ರೈಲ್ ಗಾಡಿನ ಮಾಡ್ತೀನಿ. ಆಗ ಈ ಊರಿನ ಮಕ್ಕಳು ಪ್ರತಿದಿನ ಸ್ಕೂಲ್ಗೆ ಸರಿಯಾದ ಸಮಯಕ್ಕೆ ಹೋಗ್ಬೋದು. ಸುಷ್ಮಾ ಹೀಗೆ ಕೆಲವು ರೈಲ್ ಗಾಡಿಗಳನ್ನ ತಯಾರಿ ಮಾಡ್ತಾಳೆ. ಆ ರೈಲ್ ಗಾಡಿ ಊರಿನ ಜನರು ಅದರಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಬಹುದಿತ್ತು. ಆ ಜಾದೂ ರೈಲ್ ಗಾಡಿಯಿಂದ ಆ ಹಳ್ಳಿನ ಪರಿಸ್ಥಿತಿ ತುಂಬಾನೇ ಚೆನ್ನಾಗಾಯ್ತು. ಮತ್ತೆ ಈ ವಿಷಯ ಮನೀಷಾ ತವ್ರ ಮನೆ ತನಕ ತಲುಪುತ್ತೆ. ರೀ ಕೇಳಿದ್ರಾ? ನಾನ್ ಕೇಳ್ಪಟ್ಟೆ ಅತ್ತೆ ಅಲ್ಲೊಂದು ಜಾದೂ ರೈಲ್ ಗಾಡಿ ಮಾಡಿದಾರಂತೆ. ಇದ್ರಿಂದ ಆ ಹಳ್ಳಿ ತುಂಬಾನೇ ಮುಂದೆ ವರೆದಿದೆ ಅಂತೆ.
ಹೇಳ್ಬೇಕು ಅಂದ್ರೆ ನಾನು ಕೂಡ ಭಾಗ್ಯವಂತಾನೆ. ಮತ್ತೆ ನಾನು ಇದನ್ನೂ ಕೂಡ ಕೇಳ್ಪಟ್ಟೆ, ಟ್ರೈನಲ್ಲಿ ಹೋಗೋ ವ್ಯವಸ್ಥೆಗೆ ಅಮ್ಮ ಎಲ್ರಿಗೂ ಫ್ರೀ ಇಟ್ಟಿದ್ದಾರೆ.
ಅತ್ತೆ ಮನಸ್ ಮಾಡಿದ್ರೆ ತುಂಬಾನೇ ಹಣ ಗಳಿಸ್ಬೋದಿತ್ತು. ಆದ್ರೂ ಕೂಡ ಈ ರೈಲ್ ಗಾಡಿನ ಅವರು ಫ್ರೀ ಆಗಿ ಕೊಟ್ಟಿದ್ದಾರೆ.
ಬಹುಶಃ ನಾವೀಗ ನಮ್ಮ ಊರಿಗೆ ಹೋಗುವಂತ ಸಮಯ ಬಂದಿದೆ ಅಂತ.
ರಾಹುಲ್ ಮತ್ತೆ ಮನೀಷಾ ಹಿಮ್ಮತ್ಪುರಕ್ಕೆ ಮತ್ತೆ ವಾಪಸ್ ಬರ್ತಾರೆ. ರಾಹುಲ್ ತನ್ನ ಅಮ್ಮನ್ನ ನೋಡಿ ಮಾತಾಡಿಸ್ತಾನೆ.
ಹೇಗಿದ್ಯಾ ಅಮ್ಮ?
ನಾನ್ ಚೆನ್ನಾಗಿದ್ದೀನಿ ಮಗನೇ, ನೀನು ಮನೀಷಾ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಮ್ಮ. ನಾನ್ ಕೇಳ್ಪಟ್ಟೆ ಈ ಊರಲ್ಲಿ ನೀವು ಜಾದೂ ರೈಲ್ ಗಾಡಿನ ತಯಾರಿ ಮಾಡಿದ್ದೀರಾ ಅಂತ, ಅದು ನೀವು ಫ್ರೀಯಾಗಿ ಕೊಟ್ಟಿದ್ದೀರಾ ಅಂತ. ಹೌದು ಮಗಳೇ, ಈ ರೈಲ್ ಗಾಡಿ ಫ್ರೀಯಾಗಿ ಕೊಟ್ಟಿದ್ದೀನಿ. ಇದರಿಂದ ಈ ಊರಿನ ಮಕ್ಕಳು ಸರಿಯಾದ ಟೈಮ್ಗೆ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಮತ್ತೆ ಹಳ್ಳಿ ಪರಿಸ್ಥಿತಿ ಕೂಡ ಸುಧಾರಿಸಿದೆ.
ನೀವೀಗಾಗಲೇ ತುಂಬಾ ಮಾಡಿದ್ದೀರಾ ಅಮ್ಮ, ನೀವು ಚಿಂತೆ ಮಾಡಬೇಡಿ, ನಾನು ಬಂದಾಯ್ತಲ್ಲ. ಇನ್ ಮುಂದೆ ನಾನು ಎಲ್ಲದನ್ನೂ ಕೂಡ ಚೆನ್ನಾಗಿ ನೋಡ್ಕೋತೀನಿ.
ಮಾರನೇ ದಿನ ಬೆಳಿಗ್ಗೆ ರಾಹುಲ್ ಬೇಗ ಎದ್ದು ರೈಲ್ ಗಾಡಿ ಹತ್ರ ಹೋಗ್ತಾನೆ ಮತ್ತೆ ಎಲ್ರಿಗೂ ಹೇಳ್ತಾನೆ,
ಇನ್ ಮುಂದೆ ನೀವೆಲ್ಲ ಈ ಟ್ರೈನ್ ಗಾಡೀಲಿ ಹೋಗ್ಬೇಕು ಅಂದ್ರೆ ಟಿಕೆಟ್ ತಗೊಳ್ಳೇಬೇಕು, ಅರ್ಥ ಆಯ್ತಾ? ಯಾರು ಟಿಕೆಟ್ ತಗೊಳ್ಳೋದಿಲ್ವೋ ಅವರು ಟ್ರೈನ್ನಲ್ಲಿ ಹೋಗೋ ಹಾಗಿಲ್ಲ.
ಆ ಸಮಯದಲ್ಲಿ ಊರಿನ ಮುಖ್ಯಸ್ಥರು ಅಲ್ಲಿಗೆ ಬರ್ತಾರೆ.
ಆದ್ರೆ ರಾಹುಲ್, ನಿನಗಂತೂ ಈ ಊರಿನ ಪರಿಸ್ಥಿತಿ ತುಂಬಾ ಚೆನ್ನಾಗೇ ಗೊತ್ತಿದೆ. ಇದೇ ಕಾರಣಕ್ಕೆ ನಿಮ್ಮ ತಾಯಿಯವರು ಈ ಟ್ರೈನ್ ವ್ಯವಸ್ಥೆಯನ್ನ ಫ್ರೀಯಾಗಿಟ್ಟಿರೋದು. ಹಾ ಹಾ, ನನಗೆ ಗೊತ್ತು. ಆದ್ರೆ ನನಗೆ ಬಂದಾಯ್ತಲ್ಲ, ಒಂದ್ ವೇಳೆ ಈ ರೈಲ್ ಗಾಡಿಲಿ ಕೂತ್ಕೋಬೇಕು ಅಂದ್ರೆ ಟಿಕೆಟ್ ಅಂತೂ ತಗೊಳ್ಳೇಬೇಕು. ಮತ್ತೆ ಇನ್ನೊಂದು ವಿಷಯ ಏನು ಅಂದ್ರೆ ಮುಖ್ಯಸ್ಥರೇ, ನಾವುಗಳು ಈ ಊರವ್ರಿಗೆ ದಾನ ಧರ್ಮ ಮಾಡೋಕಲ್ಲ ಇರೋದು. ನಾವೇನ್ ಫ್ರೀಯಾಗಿ ರೈಲ್ ಗಾಡಿ ವ್ಯವಸ್ಥೆ ಮಾಡ್ಕೊಡ್ಬೇಕಾ ನಿಮ್ಗೆ?
ಎಲ್ಲ ಜನರು ಟಿಕೆಟ್ ತಗೊಂಡು ಟ್ರೈನಲ್ಲಿ ಪ್ರಯಾಣ ಮಾಡಕ್ಕೆ ಶುರು ಮಾಡ್ತಾರೆ. ಒಂದಿನ ಮನೀಷಾ ರಾಹುಲ್ಗೆ ಹೇಳ್ತಾಳೆ, ಈಗ ನಾವು ತುಂಬಾನೇ ಶ್ರೀಮಂತರಾಗಿದ್ದೀವಿ, ಆದ್ರೆ ನಮ್ಮನೆ ಇನ್ನೂ ಚಿಕ್ಕದಾಗೇನೆ ಇದೆ. ಮತ್ತೆ ನನಗ್ ಗೊತ್ತಾಯ್ತು ಅಮ್ಮ ಈ ರೈಲ್ ಗಾಡಿನ ಹೇಗ್ ಮಾಡಿದ್ರು ಅಂತ. ಅವ್ರ ಕೋಣೆಲಿ ಒಂದ್ ಬಾಕ್ಸ್ ಇದೆ, ಅದ್ರಲ್ಲಿ ಕ್ಲೇ ಇದೆ, ಮತ್ತೆ ಆ ಕ್ಲೇ ಜಾದೂ ಕ್ಲೇ ಆಗಿದೆ. ಆ ಕ್ಲೇಯಿಂದ ನೀನ್ ಏನೇ ಮಾಡಿದ್ರು ಕೂಡ ಅದು ನಿಜ ರೂಪಕ್ಕೆ ಬರುತ್ತೆ.
ಒಂದ್ ವೇಳೆ ಹಾಗಿದ್ರೆ ಆ ಕ್ಲೇಯಿಂದ ನಾವು ಒಂದು ಬಂಗ್ಲೆ ಮಾಡೋಣ, ಮತ್ತೆ ಅದೇ ಬಂಗ್ಲೆಯಲ್ಲಿ ವಾಸ ಮಾಡೋಣ.
ಸರಿ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಇವತ್ತಮ್ಮ ಮಲ್ಕೊಂಡ್ ಕೂಡ್ಲೆ ನಾನು ಆ ಬಾಕ್ಸಲ್ಲಿರೋ ಕ್ಲೇನ ಸ್ವಲ್ಪ ತಗೊಂಡ್ ಬರ್ತೀನಿ. ರಾತ್ರಿ ಆದ ತಕ್ಷಣ ಮನೀಷಾ ಸುಷ್ಮಾ ರೂಮ್ ಒಳಗಡೆ ಹೋಗಿ ಆ ಬಾಕ್ಸ್ನಲ್ಲಿರೋ ಕ್ಲೇನ ತಗೊಂಡು ಆಚೆ ಬರ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಅವರಿಬ್ರು ಒಂದ್ ದೊಡ್ಡ ಮೈದಾನಕ್ಕೆ ಬರ್ತಾರೆ. ಮತ್ತೆ ಅಲ್ಲಿ ರಾಹುಲ್ ಕ್ಲೇಯಿಂದ ಒಂದ್ ದೊಡ್ಡ ಬಂಗ್ಲೆನ ರೆಡಿ ಮಾಡ್ತಾನೆ. ಆದ್ರೆ ಬಂಗ್ಲೆ ಒಳಗಡೆ ಬಾಗಿಲ್ ಮಾಡೋದನ್ನ ಮರ್ತ್ ಬಿಡ್ತಾನೆ. ಆಗ ಕ್ಲೇಯಿಂದ ಮಾಡಿದ ಬಂಗ್ಲೆ ನಿಜ ರೂಪದಲ್ಲಿ ದೊಡ್ಡ ಬಂಗ್ಲೆ ಆಗುತ್ತೆ. ಮತ್ತೆ ಇಬ್ರು ಆ ಬಂಗ್ಲೆಯಲ್ಲಿ ಬಂದಿಯಾಗ್ಬಿಡ್ತಾರೆ. ಅಯ್ಯೋ, ಈ ಬಂಗ್ಲೆ ಎಷ್ಟೊಂದ್ ದೊಡ್ಡದಾಗಿ ಚೆನ್ನಾಗಿದೆ ಅಲ್ವಾ?
ಆದ್ರೆ ಮನೀಷಾ, ನಾವ್ ಈ ಬಂಗ್ಲೆಯಿಂದ ಹೊರಗೆ ಹೋಗೋದು? ಯಾಕಂದ್ರೆ ನನ್ಗಿಲ್ಲಿ ಯಾವುದೇ ಬಾಗಿಲುಗಳು ಕಾಣಿಸ್ತಿಲ್ವಲ್ಲ. ಮತ್ತೆ ನಾನು ಬಾಗಿಲುಗಳನ್ನ ತಯಾರಿಸೋದು ಮರ್ತೇ ಬಿಟ್ಟಿದ್ದೆ.
ಏನು ಹೀಗಿದ್ರೆ ನಾವು ಮನೆಯಿಂದ ಆಚೆ ಹೋಗೋದು ಹೇಗೆ? ಮನೆಯಿಂದ ಆಚೆ ಹೋಗಕ್ಕೆ ದಾರಿ ಕಾಣ್ಲಿಲ್ಲ ಅಂತ ಇಬ್ರಿಗೂ ತುಂಬಾನೇ ಬೇಜಾರಾಗುತ್ತೆ. ಮತ್ತೆ ಮನೀಷಾ ಹೇಳ್ತಾಳೆ, ಈ ಎಲ್ಲ ವಿಷಯಗಳು ನಮ್ ಜೊತೆ ಯಾಕಾಗ್ತಿದೆ ಅಂದ್ರೆ ನಾವು ತುಂಬಾನೇ ದುರಾಸೆ ಪಟ್ವಿ ಅಂತ.
ನೀನ್ ಸರಿಯಾಗಿ ಹೇಳ್ತಿದ್ಯಾ ಭಾಗ್ಯವತಿ. ನಾನು ಊರ್ನವ್ರಿಗೆ ಏನ್ ಅನ್ಯಾಯ ಮಾಡಿದ್ನೋ ಅದಕ್ಕೆ ಶಿಕ್ಷೆ ನನಗೀಗ ಸಿಗ್ತಾ ಇರೋದು.
ಅದೇ ಸಮಯದಲ್ಲಿ ಸುಷ್ಮಾ ಬಂಗ್ಲೆ ಹತ್ರ ಬರ್ತಾಳೆ. ಕ್ಲೇಯಿಂದ ಒಂದ್ ಬಾಗ್ಲನ್ನ ಮಾಡಿ ಆ ಬಂಗ್ಲೆಗೆ ಅಂಟಿಸ್ತಾಳೆ. ಮತ್ತೆ ಒಳಗಡೆ ಹೋಗ್ತಾಳೆ. ಆಗ ರಾಹುಲ್ ಮತ್ತೆ ಮನೀಷಾ ಸುಷ್ಮಾ ಅವರನ್ನ ನೋಡಿದಾಗ ಅವರಿಬ್ರು ಕಣ್ಣಲ್ಲಿ ಕಣ್ಣೀರು ಬರುತ್ತೆ.
ನನ್ನ ಕ್ಷಮಿಸ್ಬಿಡು ಅಮ್ಮ, ನಾನ್ ದುರಾಸೆಯಿಂದ ಕುರುಡನಾಗ್ಬಿಟ್ಟೆ.
ಹೌದು ಅಮ್ಮ, ನಮ್ಮನ್ನ ಕ್ಷಮಿಸ್ಬಿಡಿ. ನಾವೇನ್ ತಪ್ಪು ಮಾಡಿದೀವೋ ನಮಗದಕ್ಕೆ ಶಿಕ್ಷೆ ಸಿಕ್ಕಾಗಿದೆ. ಪರವಾಗಿಲ್ಲ ಮಕ್ಕಳೇ, ನೀವು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಟ್ರಿ ಅಲ್ವಾ? ನನಗದ್ರಿಂದ ತುಂಬಾನೇ ಖುಷಿ ಆಗ್ತಾ ಇದೆ. ನನಗಿದ್ರಿಂದ ಸಮಾಧಾನ ಆಯಿತು.
ಧನ್ಯವಾದ ಅಮ್ಮ, ನಿಮ್ಮಂಥವ್ರು ಯಾರಿರೋದಕ್ಕೆ ಸಾಧ್ಯ ಇಲ್ಲ. ನಾನು ಇವತ್ತೇ ರೈಲ್ಗಾಡಿ ತಗೋತಿದ್ದ ಟಿಕೆಟ್ನ ನಿಲ್ಸ್ಬಿಡ್ತೀನಿ, ಮತ್ತೆ ಯಾವತ್ತೂ ಕೂಡ ನಿಮ್ ಜೊತೆನೇ ಇರ್ತೀನಿ.
Koo Koo TV.